ಗುದ್ನೇಪ್ಪನ ಮಠದ ಅಮಾಯಕ ಜಂಗಮರ ಮೇಲೆ ತಾಲೂಕಿನ ಅಧಿಕಾರಿಗಳು, ಪೊಲೀಸರು ಸುಳ್ಳು ಕೇಸುಗಳನ್ನು ಹಾಕಿ ಬೆದರಿಕೆ ಒಡ್ಡಿ ದರ್ಪ ತೋರುತ್ತಿದ್ದಾರೆ. ಇದಕ್ಕೆ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಗುದ್ನೆಪ್ಪನ ಮಠದ ಭಕ್ತ ಮಾರುತಿ ಗವಾರಾಳ ಆರೋಪಿಸಿದರು.
ಆಲ್ರೆಡಿ ಗುದ್ನಪ್ಪನ ಮಠದಾಗಿರ್ತಕ್ಕಂಥ ಎಲ್ಲ ಜಂಗಮರು ಇವತ್ತಿನ ಏನು ಆಡಳಿತ ನಡೆಸ್ತಕ್ಕಂಥ ಶಾಸಕರ ಏನು ಅಧಿಕಾರದ ಏನು ಇದಕ್ಕೆ ಅವರೆಲ್ಲ ಎಲ್ಲ ಜಂಗಮರು ಎಲ್ಲರೂ ಅಲ್ಲಿ ವಾಸ ಮಾಡ್ತಕ್ಕಂಥವ್ರು ಕಣ್ಣೀರಿನಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ಯಾವ್ದಾರು ಒಂದು ನೋಟಿಸು ಪೊಲೀಸರು ಬಂದ್ರೆ ಅವರೆಲ್ಲರೂ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಐತೆ ಅಲ್ಲಿ ವಾತಾವರಣ. ನಾಯಕರಾದವ್ರು ಹೆಂಗೆ, ಒಬ್ಬ ಶಾಸಕರಾದವರು ನಾಯಕರಾದವರು ಅವ್ರ ಕಷ್ಟಗಳನ್ನು ಆಲಿಸ್ಬೇಕು. ಅಧಿಕಾರ ಹಿಡ್ಕೊಂಡು ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅವ್ರ ಮೇಲೆ ಕೇಸ್ ಹಾಕಿ ಅವ್ರ ಮೇಲೆ ಬಲಾತ್ಕಾರ ಮಾಡೋದಲ್ಲ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಾಸಕರಾದವರು ಪ್ರತಿಯೊಬ್ಬರ ಕಷ್ಟ ಸುಖಗಳನ್ನ ಕೇಳಬೇಕು. ಅಧಿಕಾರ ಇದೆ ಎಂದು ಮನಸ್ಸು ಇಚ್ಛೆ ಅಧಿಕಾರಿಗಳನ್ನ ಬಳಸಿಕೊಂಡು ದರ್ಪ ತೋರಬಾರದು. ಅಧಿಕಾರ ಯಾವತ್ತೂ ಶಾಶ್ವತವಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟಿಸುವ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಒಂದು ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಿದ್ದರ ನೆಪ ಮಾಡಿಕೊಂಡು ಬ್ಯಾನರ್ ವಿಷಯವನ್ನ ಇಟ್ಟುಕೊಂಡು ಗುದ್ನೆಪ್ಪನ ಮಠದ ಸ್ಥಳೀಯರಿಗೆ, ಸೇವಾದಾರರಿಗೆ ಸಮಾಜದಲ್ಲಿ ಶಾಂತಿಭಂಗ ಉಂಟು ಮಾಡಲು ಯತ್ನಿಸುತ್ತಿದ್ದೀರಿ ಎಂದು ಸಮನ್ಸ್ ನೀಡಿ ಸುಳ್ಳು ಪ್ರಕರಣಗಳನ್ನು ದಾಖಲಿಸಿ ಹೆದರಿಸಿ ಬೆದರಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಖಂಡಿಸಿದರು.
ಸಂವಿಧಾನನ ಉಳಿಸ್ಬೇಕು, ಸಂವಿಧಾನ ಬೆಳೆಸ್ಬೇಕು ಅಂತೇಳಿ ಕ ಇದನ್ನ ಬುಕ್ ಹಿಡ್ಕೊಂಡು ಹೇಳ್ತಾರೆ. ಸಂವಿಧಾನ ಉಳಿಸೋದಿಲ್ಲ, ಅಮಾಯಕರ ಮೇಲೆ ಕೇಸ್ ಹಾಕೋದು ಸಂವಿಧಾನ. ಬಡವರ ಜನರ ಮೇಲೆ ಎಪ್ಪತ್ತು ಎಂಬತ್ತು ವರ್ಷದಾಗ ವಯಸ್ಸಾದವ್ರ ಮೇಲೆ ಕೇಸ್ ಹಾಕೋದು, ಸಂವಿಧಾನ ಉಳಿಸೋದು ಇದನ್ನ. ಯಾಕೆ ಉದ್ಯಮ ಮಾಡುವ ಎಲ್ಲ ಜನರನ್ನ ಕರೆಸಿ ಶಾಸಕರಾದ್ರ ಕುಂದ್ರಿಸಿ ಕೇಳಬಾರ್ದಲ್ಲ, ಏನು ಸಮಸ್ಯೆ ನಿಮ್ಗೆ, ಇಲ್ಲಿ ಮಾಡಿದ್ರೆ ಏನು ತೊಂದರೆ ಆಗುತ್ತಾ, ನಿಮಗೆ ಏನು ತೊಂದರೆ ಆಗುತ್ತಾ, ಸರ್ಕಾರಕ್ಕೊಂದು ಒಳ್ಳೆ ಕೆಲಸ ಆಗುತ್ತಂತ ಅವ್ರನ್ನ ಯಾಕೆ ಕರೆಸಿ ಕೇಳಬಾರ್ದು? ಯಾರೋ ಒಬ್ರು ಏನರ ಪಾಪ ಅವ್ರ ಆಸ್ತಿ ಹೋಗುತ್ತಾ ಏನಾರ ಆಗುತ್ತಂತ ಕೇಳಿದಾಗ ಜನ ಪಿ ಎಸ್ ಐ ಕಳಿಸಿ ಕೇಸ್ ಹಾಕ್ಸ್ಬಿಡೋದು. ಯಾಕೆ ಯಾರಿಗೆ ಕಾಯ್ದೆ ಕಾನೂನು ಯಾರಿಗೆ ನ್ಯಾಯ ಏನು ಗೊತ್ತಾಯಿಲ್ಲ. ಇದು ಇದು ಭಾಳ ದಿನ ನಡೆಯಲ್ಲ. ಇದನ್ನ ಭಾಳ ಸಹಿಸ್ಕೊಂಡು ಎಲ್ಲರೂ ಕುಂತ್ಬಿಟ್ಟಿವಿ.
ನಂತರ ಸುರೇಶ ಬಳೂಟಗಿ ಮಾತನಾಡಿ, ಗುದ್ನೆಪ್ಪನ ಮಠದ ಜಾಗದಲ್ಲಿ ನವೋದಯ, ಐಟಿಐ ಕಾಲೇಜು, ಮೊರಾರ್ಜಿ ವಸತಿ ಶಾಲೆ, ಕೆಎಲ್ಇ ಕಾಲೇಜು ಸೇರಿದಂತೆ ಸಾಕಷ್ಟು ಭೂಮಿಯನ್ನ ಕಳೆದುಕೊಂಡು ತ್ಯಾಗ ಮಾಡಿದ್ದಾರೆ. ಇರುವ ಭೂಮಿಯನ್ನ ಜಾತ್ರೆಯ ಮಾಡಲು ಅನುಕೂಲವಾಗಲು ಅಲ್ಲಿ ಕಟ್ಟಡಗಳನ್ನ ನಿರ್ಮಾಣ ಮಾಡದೇ ಇರುವುದು ಸೂಕ್ತ ಎಂದು ಹೇಳಿದರು. ಬಳಿಕ ನಾಗಪ್ಪ ಕಲ್ಮನಿ ಮಾತನಾಡಿ, ಗುದ್ದೆಪ್ಪನ ಮಠಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಕಾಣಿಕೆ ರೂಪದಲ್ಲಿ ಹಣ ಬರುತ್ತದೆ. ಆದರೆ ಅಲ್ಲಿ ಇಲ್ಲಿಯವರೆಗೂ ಹೊರ ಜಿಲ್ಲೆಗಳಿಂದ ಬರುವ ಭಕ್ತಾದಿಗಳಿಗೆ ಮೂಲಸೌಕರ್ಯ ಕಲ್ಪಿಸಲು ಆಗಿಲ್ಲ. ಮಠದ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ. ಇವರಿಗೆ ಕಟ್ಟಡಕ್ಕೆ ಮಾತ್ರ ಮಠದ ಜಾಗ ಕೊಡಬೇಕಾ ಎಂದು ಪ್ರಶ್ನಿಸಿದರು. ಲಕ್ಷ್ಮಣ ಕಾಳಿ ಮಾತನಾಡಿ, ಬುದ್ಧ ಬಸವ ಅಂಬೇಡ್ಕರ್ ಭವನ ನಿರ್ಮಾಣದ ಬಗ್ಗೆ ಮಾತನಾಡುವ ಹೋರಾಟಗಾರರು ಈಗ ಪಟ್ಟಣದಲ್ಲಿ ನಿರ್ಮಾಣ ಹಂತದಲ್ಲಿರುವ ಬುದ್ಧ ಬಸವ ಅಂಬೇಡ್ಕರ್ ಭವನದ ಕಳಪೆ ಕಾಮಗಾರಿಯ ಬಗ್ಗೆ ಮಾತನಾಡಲಿ ಎಂದು ತಿಳಿಸಿದರು.
ಲಕ್ಷಾಂತರ ಭಕ್ತರಲ್ಲಿ ಇವತ್ತು ಗುದ್ಲೆಪ್ಪನ ಜಾತ್ರೆಗೆ ಸಣ್ಣ ಮಕ್ಕಳಿಂದ ಹಿಡಿದು ನೂರು ವರ್ಷದ ಒಬ್ಬರು ಭಕ್ತಾದಿಗಳು ಅಲ್ಲಿ ಹೋಗ್ಬೇಕಾದ್ರೆ ಸರಿಯಾದ ಒಂದು ವ್ಯವಸ್ಥೆ ಇಲ್ಲ ಅಲ್ಲಿ. ಆ ದೇವಸ್ಥಾನಕ್ಕೆ ಮಠದ ಭಕ್ತರಿಂದ ಜಗ್ ಕಾಣಿಕೆ ದುಡ್ಡು ಬರುತ್ತೆ ಅಲ್ಲಿ. ಒಂದು ಸರಿಯಾಗಿ ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ. ಯಾರಾದರೂ ಮುದಿಯರಿಗೆ ಕುಂದ್ರಕ್ಕೆ ಒಂದು ವ್ಯವಸ್ಥೆ ಇಲ್ಲ ಅಲ್ಲಿ. ಮೂಲಭೂತ ಸೌಕರ್ಯ ಯಾಕ ಈ ಸರ್ಕಾರ ಅಲ್ಲಿ ಆ ಗುದ್ನಪ್ಪನ ಅಜ್ಜನ ಸುತ್ತಮುತ್ತಲು ಇರ್ತಕ್ಕಂಥ ಜಾಗೆಯನ್ನು ತಾವು ತಮ್ಮ ಒಂದು ನಂಬಿಕೆ ಮುಖಾಂತರ ಅದನ್ನು ಅಭಿವೃದ್ಧಿ ಯಾಕೆ ಮಾಡಬಾರ್ದು? ಬರೀ ಯಾವುದೇ ಕ್ರೀಡಾಂಗಣ ಇರ್ಬೋದು, ಬುದ್ಧ ಬಸವ ಅಂಬೇಡ್ಕರ್ ಭವನ ಇರ್ಬೋದು, ಕಟ್ಲಿ, ಅದು ಬಹಳ ಸ್ವಾಗತಾರ್ಹ. ಆದರೆ ಅದು ಅಲ್ಪ ಸ್ವಲ್ಪ ಉಳಿದಂಥ ಜಾಗವನ್ನು ಬಿಟ್ಟು ಉಳಿದ ಕಡೆ ಯಾಕೆ ಮಾಡಬಾರ್ದು?
ಈ ಮೊದಲು ನವೋದಯ ಶಾಲೆಗೆ ನಲವತ್ತು ನಲವತ್ತೆಂಟು ಎಕರೆ, ಆಮೇಲೆ ಕೆ ಎಲ್ ಇ ಸ್ಕೂಲ್ಗೆ, I T I ಕಾಲೇಜ್ಗೆ ಹಾಗೂ ಮೊರಾರ್ಜಿ ಶಾಲೆ ಮತ್ತು ನೀರಿನ ಟ್ಯಾಂಕಿಗೆ ಪಾಪ ಗುದ್ನೆಪಡದ ಸ್ವಾಮಿಗಳು ಅವರು ತ್ಯಾಗವನ್ನು ಮಾಡಿದ್ದಾರೆ. ಬೇರೆ ಯಾರೇ ಊರಿನವರಾಗಿದ್ರು ಈ ತ್ಯಾಗವನ್ನು ಮಾಡ್ತಿರ್ಲಿಲ್ಲ. ಅವರು ಆವಾಗಲೇ ಹೋರಾಟವನ್ನು ಮಾಡಿ ಆ ಭೂಮಿಯನ್ನು ಉಳಿಸ್ಕೊತಿದ್ರು ತಮ್ಮ ಊರಿಗಾಗಿ, ಸಾರ್ವಜನಿಕರಿಗಾಗಿ. ಅವರೇನು ಈಗ ತಮಗೆ ಬೇಕು ಅಂತ ಕೇಳ್ತಾ ಇಲ್ಲ. ಇನಾಮ್ ಭೂಮಿ ಮತ್ತು ಸೇವಾದಾರಿ ಕೊಟ್ಟಂಥ ಜಾಗವನ್ನ ಅವರು ತಮ್ಮ ಹೆಸರಿಗೆ ಮಾಡಿ ನಾವು ಸ್ವ ಉಪಯೋಗ ಮಾಡ್ಕೋತೀವಿ, ನಾವು ಮಾರ್ತೀವಿ ಅಥವಾ ನಾವು ಅದನ್ನು ಬಳಸ್ತೀವಿ ಅಂತ ಹೇಳ್ತಾ ಇಲ್ಲ. ಕೇವಲ ಜೀವನೋಪಾಯಕ್ಕಾಗಿ ದುಡಿಮೆಯನ್ನ ಮಾಡಿ ಆ ಗುದ್ನೆಪ್ಪ ಮಠದ ರುದ್ರಮುನೇಶ್ವರ ಸ್ವಾಮಿಯ ಸೇವೆಯನ್ನು ಮಾಡ್ತಾ ಇದ್ದೀವಿ ನಾವು. ಆ ದೇವಸ್ಥಾನಕ್ಕೆ ಜಾಗ ಇರಲಿ ಅಂತ ಅವ್ರು ಕೇಳ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಮಠದ ಭಕ್ತರಾದ ಸಿದ್ದು ಉಳ್ಳಾಗಡ್ಡಿ, ಮಹೇಶ್ ಕಲ್ಮಠ, ಜಗನ್ನಾಥ ಭೋವಿ, ಬಸವರಾಜ ಹಾಳಕೇರಿ, ಕನಕಪ್ಪ ಬ್ಯಾಡರ್, ಕರಿಬಸಯ್ಯ ಬಿನ್ನಾಳ್, ಶಿವಕುಮಾರ ನಾಗಲಾಪುರ ಮಠ, ಮಹೇಶ್ವರಿ ಸಾವಳಗಿ ಮಠ, ಮಂಜುನಾಥ ನಾಡಗೌಡ, ಚಂದ್ರು ಬಗನಾಳ, ಮಧು ಕಲ್ಮನಿ, ವಿನಾಯಕ ಯಾಳಗಿ, ಮಹಾಂತೇಶ್ ಹೂಗಾರ್, ವಿನಾಯಕ ಸರಗಣಾಚಾರ್, ಮಲ್ಲು ಚೌಧರಿ, ಬಾಲರಾಜ್ ಗಾಳಿ, ಶರಣಪ್ಪ ಕಾಳಿ ಇತರರು ಇದ್ದರು. Andappa Kolur, nine live news, Koppal.